ಇವತ್ತಿನ ರೆಸಿಪಿ ಹರಿವೆ ಸೊಪ್ಪಿನ ಪಲ್ಯ. ಈ ಸೊಪ್ಪನ್ನ ಹರಿವೆ ಸೊಪ್ಪು ಅಂತ ನಮ್ಮ ಸೈಡಲ್ಲಿ ಹೇಳ್ತೀವಿ, ಬೇರೆ ಕಡೆ ಎಲ್ಲ ಏನೇನೋ ಹೆಸರು ಹೇಳ್ತಾರೆ. ಬಟ್ ಎಕ್ಸಾಕ್ಟ್ ಇಂಗ್ಲಿಷ್ ವರ್ಡ್ ಏನಿದೆ ಅಂತ ನಾನು ಸರ್ಚ್ ಮಾಡಿ ನೋಡಿದೆ, ನಂಗೆ ಇನ್ಫಾರ್ಮೇಶನ್ ಸಿಕ್ಕಿಲ್ಲ. ನಿಮ್ಗೇನಾದ್ರು ಸಿಕ್ಕಿದ್ರೆ ಕಾಮೆಂಟ್ ಮಾಡಿ. ಜಾಸ್ತಿ ಜನ ಸೊಪ್ಪನ್ನ ತಿನ್ನಲ್ಲ ಅಂತ ಹೇಳ್ತಾರೆ. ಮೊಟ್ಟೆ ಹಾಕಿ ಮಾಡಿ ನೋಡಿ, ಸೊಪ್ಪನ್ನ ಗ್ಯಾರಂಟಿ ತಿಂತಾರೆ. ನಾನು ಕೂಡ ತಿಂತಿರ್ಲಿಲ್ಲ. ಮೊಟ್ಟೆ ಹಾಕಿದ್ರೆ ಸೊಪ್ಪು ತಿನ್ನೋಣ ಅಂತ ಅನ್ಸುತ್ತೆ. ಸೊ ಹಾಗೆ ಇದು ಮೊಟ್ಟೆ ಹಾಕಿ ಮಾಡ್ತಾ ಇರುವಂತ ಪಲ್ಯ. ಬನ್ನಿ ನೋಡೋಣ ಹೇಗ್ ಮಾಡೋದು ಅಂತ. ಅಷ್ಟು ಸೊಪ್ಪನ್ನ ಕ್ಲೀನ್ ಮಾಡ್ಕೊಳ್ಳಿ, ಬೇರೆಲ್ಲ ಕಟ್ ಮಾಡ್ಕೊಂಡು ಚಿಕ್ಕದಾಗಿ ಸೊಪ್ಪನ್ನ ಕಟ್ ಮಾಡ್ಕೋಬೇಕು. ದಪ್ಪ ಕಟ್ ಮಾಡಿದ್ರೆ ಬಾಯಿಗೆ ಸಿಗುತ್ತೆ ಮತ್ತೆ ಬೇಯಲ್ಲ ಕರೆಕ್ಟ್ ಆಗಿ, ಅಂದ್ರೆ ಮೊಟ್ಟೆ ಜೊತೆಗೆ ಅಡ್ಜಸ್ಟ್ ಆಗಲ್ಲ. ಅದಕ್ಕೇನೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು ಚಿಕ್ಕದಾಗಿದ್ರೆ. ಕಟ್ ಮಾಡಾದ್ಮೇಲೆ ಸೊಪ್ಪನ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಸಖತ್ ಕಲ್ಲು ಮಣ್ಣು ಎಲ್ಲ ಏನೇನೋ ಇರುತ್ತೆ. ಸೊ ನೀಟಾಗಿ ವಾಶ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಪಲ್ಯ ಮಾಡೋಕೆ 3 ಈರುಳ್ಳಿ ತಗೊಳ್ಳಿ, ಒಂದು ಮೀಡಿಯಂ ಸೈಜ್ದು ಟೊಮೊಟೊ, ಈರುಳ್ಳಿನೂ ಅಷ್ಟೇ ಮೀಡಿಯಂ ಸೈಜ್ ಇರಲಿ. ಮೆಣಸಿಕಾಯಿ ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಬೇಕಾದ್ರೂ ತಗೋಬಹುದು, ಏನ್ ಪ್ರಾಬ್ಲಮ್ ಆಗಲ್ಲ. ಇವಾಗ ಕಟ್ ಮಾಡ್ಕೊಳ್ಳೋಣ ಎಲ್ಲಾನು ಚಿಕ್ಕದಾಗಿ. ಈರುಳ್ಳಿ ಮತ್ತೆ ಮೆಣಸಿಕಾಯಿ ಟೊಮೊಟೊ ಎಲ್ಲಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈ ಸೈಜಲ್ಲಿ ಕಟ್ ಮಾಡ್ಕೊಂಡ್ರೆ ಸಾಕು. ಕಟ್ ಮಾಡಿದಾಗಿದೆ. ಇವಾಗ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. 3ರಿಂದ 4 ಟೀ ಸ್ಪೂನ್ ಆಯಿಲು. ಸ್ವಲ್ಪ ಆಯಿಲ್ ಬಿಸಿ ಆದ್ಮೇಲೆ ಸಾಸಿವೆ ಒಂದು ಚಿಕ್ಕ ಸ್ಪೂನಲ್ಲಿ. ಸಾಸಿವೆ ಸ್ವಲ್ಪ ಸಿಡಿಬೇಕು. ಸಿಡಿದಾದ್ಮೇಲೆ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೋಣ. ಈ ಆಯಿಲ್ಗೆ ಜೀರಿಗೆ ಹಾಕಿದಾಗ ಸ್ಮೆಲ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ಹಾಕೋಣ ಒಗ್ಗರಣೆಗೆ. ಈರುಳ್ಳಿ ಜಾಸ್ತಿ ಬ್ರೌನ್ ಆಗೋದು ಬೇಡ, ಸ್ವಲ್ಪ ಆದ್ರೆ ಸಾಕು. ಮೊಟ್ಟೆ ಹಾಕೋದ್ರಿಂದ ಈರುಳ್ಳಿ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೇನೆ ಜಾಸ್ತಿ ಫ್ರೈ ಮಾಡಬೇಡಿ, ಸ್ವಲ್ಪ ಫ್ರೈ ಆದ್ರೆ ಸಾಕು. ಮನೇಲಿ ಯಾರು ಸೊಪ್ಪನ್ನ ತಿನ್ನಲ್ಲ ಅಂತ ಹೇಳ್ತಾರೆ, ಮಕ್ಕಳಾಗಿರ್ಬೋದು ದೊಡ್ಡವರಾಗಿರ್ಬೋದು, ಈ ತರ ಮಾಡ್ಕೊಡಿ, ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಮೆಣಸಿಕಾಯಿ ಮತ್ತೆ ಟೊಮೊಟೊ ಹಾಕೋಣ. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಟೊಮೊಟೊ ನೀಟಾಗಿ ಫ್ರೈ ಆದ್ರೆ ನೀಟಾಗಿ ಹುಳಿ ಬಿಡುತ್ತೆ. ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ 1 ಸ್ಪೂನ್ ಉಪ್ಪು ಹಾಕಿ. ನಾನು ಹಾಕ್ತಾ ಇರೋದು ಈ ಸ್ಪೂನಲ್ಲಿ ಕರೆಕ್ಟಾಗಿ 1 ಸ್ಪೂನ್ ಹಾಕಿ, ರುಚಿಗೆ ತಕ್ಕಷ್ಟು ಹಾಕೊಳ್ಳಿ ನೀವು. ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಸೊಪ್ಪು ಹಾಕೋಣ. ಮತ್ತೆ ಈ ಸೊಪ್ಪು ಹಾಕುವಾಗ ಮತ್ತೆ ಬೇಯಿಸುವಾಗ ನೀರು ಹಾಕೋ ಅವಶ್ಯಕತೆ ಇಲ್ಲ, ಸೊಪ್ಪಲ್ಲಿರೋ ನೀರೇ ಸಾಕಾಗುತ್ತೆ. ನೀರು ಹಾಕಿದ್ರೆ ಮೊಟ್ಟೆ ಹಾಕಿ ಮಿಕ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ನೀರು ಹಾಕೋಂಗಿಲ್ಲ. ಸೊಪ್ಪು ಇವಾಗ ನೋಡಕ್ಕೆ ಇಷ್ಟೊಂದು ಕಾಣಿಸ್ತಾ ಇದೆ, ಬೆಂದಾದ್ಮೇಲೆ ಸ್ವಲ್ಪನೇ ಆಗುತ್ತೆ. ನಮ್ದು Instagram ಮತ್ತೆ Facebook ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಸ್ವಲ್ಪ ಮುಚ್ಚಿಟ್ಟು ಬೇಯಿಸೋಣ ಇದನ್ನ. ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ನೀಟಾಗಿ ಬೇಯುತ್ತೆ. ಇಷ್ಟು ಬೆಂದ್ರೆ ಸಾಕು. ಇವಾಗ ಮೊಟ್ಟೆ ಹಾಕೋಣ. ಇವಾಗ ನಾನು 3 ಮೊಟ್ಟೆ ಹಾಕ್ತಾ ಇದ್ದೀನಿ. ಮೊಟ್ಟೆ ಜಾಸ್ತಿ ಬೇಕು, ಮೊಟ್ಟೆ ಫ್ಲೇವರ್ ಇಷ್ಟಪಡೋರು ಜಾಸ್ತಿ ಬೇಕಾದ್ರೂ ಮೊಟ್ಟೆನ ಹಾಕೋಬಹುದು, ಏನೂ ಆಗಲ್ಲ. ಮೊಟ್ಟೆ ಜಾಸ್ತಿ ಇದ್ದಷ್ಟು ಚೆನ್ನಾಗಾಗುತ್ತೆ. ಸೊ ನಮಗೆ ಸಾಕು 3 ಮೊಟ್ಟೆ ಅಂತೇಳಿ 3ನ ಯೂಸ್ ಮಾಡ್ತಾ ಇದ್ದೀನಿ. ಮೊಟ್ಟೆ ಹಾಕಿದ್ಮೇಲೆ ಕೈ ಬಿಡೋಂಗಿಲ್ಲ, ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ಎಲ್ಲ ಬಾಣ್ಲಿಗೆ ಅಂಟುತ್ತೆ. ಸೊ ಕೈ ಆಡಿಸ್ತಾ ಇದ್ದಾಗ ಹೈ ಫ್ಲೇಮ್ ಇಟ್ಕೊಂಡು ಕೈ ಆಡಿಸಿ. ಸೊ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ರೆ ಅದೇ ಡ್ರೈ ಆಗ್ತಾ ಬರುತ್ತೆ. ಇವಾಗ ಉಪ್ಪನ್ನ ಬೇಕಾದ್ರೆ ಟೇಸ್ಟ್ ನೋಡ್ಕೊಳ್ಳಿ, ಬೇಕು ಅಂದ್ರೆ ಇವಾಗಲೇ ಸೇರಿಸ್ಕೊಳ್ಳಿ. ಬೆಂದಾದ್ಮೇಲೆ ಸೇರಿಸಿದ್ರೆ ಉಪ್ಪು ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗಲ್ಲ. ಇವಾಗ ಮಿಕ್ಸ್ ಮಾಡ್ಬೇಕಾದ್ರೆ ಉಪ್ಪು ಹಾಕಿದ್ರೆ ಕರೆಕ್ಟ್ ಆಗುತ್ತೆ.
Facebook ಮತ್ತು Instagram ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಅಲ್ಲಿ ಇನ್ಫಾರ್ಮೇಶನ್ ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮೊಟ್ಟೆ ಮತ್ತೆ ಸೊಪ್ಪಿನ ಪಲ್ಯ ಇವಾಗ ಆಗಿದೆ, ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಮತ್ತೆ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಬ್ಯಾಚುಲರ್ ಫ್ರೆಂಡ್ಸಿಗೆ ಮತ್ತೆ ಫ್ಯಾಮಿಲಿ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you.